ಹಾಯ್, ನಮಸ್ತೆ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Ranirajesh youtube channel. ಏನಪ್ಪ ಇವತ್ತಿನ ವಿಷಯ ಅಂತ ಅಂತ ಹೇಳಿದ್ರೆ, ಇವತ್ತು ಫಸ್ಟ್ ಟೈಮ್ ಲಡ್ಡುನ ಪಾರ್ಕಿಗೆ ಕರ್ಕೊಂಬಂದಿದ್ದೀವಿ. ನೋಡ್ತಾ ಇದ್ದೀರಾ ಪಾರ್ಕಲ್ಲಿ ಲಡ್ಡು ಯಾವ ಥರ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನೋಡಿ, ಪಾರ್ಕಿಗೆ ಫಸ್ಟ್ ಟೈಮ್ ಕರ್ಕೊಂಬಂದಿದ್ಕೊಂಡು ಫುಲ್ಲು ಖುಷಿ ಆಗಿಬಿಟ್ಟಿದ್ದಾನೆ. ನನ್ನನ್ನೇ ಬಿಟ್ಟು ಓಡ್ತಾ ಇದ್ದಾನೆ ಕೈ ಬಿಡಿಸ್ಕೊಂಡು. ಏನೋ ಒಂಥರ ಅವನಿಗೆ ಫುಲ್ಲು ಖುಷಿ ಆಗಿಬಿಟ್ಟಿದೆ. ಇನ್ನು ನಾನು ನನ್ನ ಹಸ್ಬೆಂಡು ಇಬ್ಬರೂ ವರ್ಕಿಂಗ್ ಇರೋದ್ರಿಂದ ಲಡ್ಡುಗೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಯಾವಾಗಲೂ ಮನೇಲೇ ಇರ್ತಾಯಿದ್ದ. ಫಸ್ಟ್ ಟೈಮ್ ಪಾರ್ಕಲ್ಲಿ ಮಕ್ಕಳು ನೋಡಿ ಅವನಿಗೂ ತುಂಬ ಖುಷಿ ಆಯಿತು. ಮತ್ತು ಏನಪ್ಪ, ಪಾರ್ಕಲ್ಲಿ ಒಂದು ಲವ್ ಸ್ಟೋರಿ ನಡೀತಾ ಇತ್ತು. ಅದು ಯಾವುದು ಅಂದರೆ ನಮ್ಮ ಲಡ್ಡುದು. ನಮ್ಮ ಲಡ್ಡು ಮತ್ತು ಒಂದು ಹುಡುಗಿ ಇತ್ತು ಅಲ್ಲಿ. ಆ ಹುಡುಗಿ ಬಂದು ನಮ್ಮ ಲಡ್ಡುನ ತಬ್ಕೊಳ್ಳೋದು, ಮುತ್ಕೊಡೋದು, ಇದೇ ಥರನೇ ಮಾಡ್ತಾಯಿತ್ತು. ಒಂಥರ ಕ್ಯೂಟಾಗಿ ಕಾಣಿಸ್ತಾಯಿತ್ತು ಅವರಿಬ್ಬರದು. ಇನ್ನು ನಮ್ಮ ಲಡ್ಡು ಅಂತೂ ಆ ಹುಡುಗಿ ಜೊತೆ ಆಟ ಆಡಿಕೊಂಡು ಓಡಾಡಿಕೊಂಡು ತುಂಬ ಎಂಜಾಯ್ ಮಾಡ್ದ. ನಾವು ಅವ್ನ ಕರ್ಕೊಂಡೋಗಿರೋದಕ್ಕೆ ನಮಗೂ ಫುಲ್ಲು ಖುಷಿ ಆಗೋಯಿತು. ಇದೇ ಥರನೇ ಕರ್ಕೊಂಡೋಗ್ಬೇಕು ಮಕ್ಕಳನ್ನ ಹೊರಗಡೆ. ಆಮೇಲೆ ಅಲ್ಲಿ ಕೆಲವೊಂದು.